ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಕೆಲವು ಅನ್ವಯಗಳಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದು ಪ್ರಶ್ನೆ ಒಂಬತ್ತನ್ನು ನೋಡೋಣ. ಗೋಪುರದ ಪಾದದಿಂದ ಕಟ್ಟಡವೊಂದರ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನವು ಮೂವತ್ತು ಡಿಗ್ರಿ ಮತ್ತು ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು ಅರವತ್ತು ಡಿಗ್ರಿ ಇದೆ. ಗೋಪುರದ ಎತ್ತರ ಐವತ್ತು ಮೀಟರ್ ಇದ್ದರೆ ಕಟ್ಟಡದ ಎತ್ತರವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಫಸ್ಟು ಕಟ್ಟಡ ಮತ್ತು ಅದನ್ನು ತಗೊಳ್ಳೋಣ. ಈಗ ಇದರಲ್ಲಿ ಫಸ್ಟ್ ಒಂದರಲ್ಲಿ ನಮಗಿರ್ತಕ್ಕಂಥದ್ದು ಏನಿದೆ, ಗೋಪುರದ ಪಾದದಿಂದ ಕಟ್ಟಡ ಒಂದು, ಕಟ್ಟಡ ಅಂದರೆ ನಮ್ಮದು ಇದು ಕಟ್ಟಡವನ್ನು ತಗೊಳ್ಳೋಣ. ಇದನ್ನು ಎ ಮತ್ತು ಬಿ ಅಂತ ಇಟ್ಕೊಳ್ಳೋಣ. ಇದು ಕಟ್ಟಡ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಗೋಪುರ, ಗೋಪುರ ಅಂದರೆ ಇದನ್ನು ಸಿ ಮತ್ತು ಡಿ ಅಂತ ಇಟ್ಕೊಳ್ಳೋಣ. ಇದನ್ನು ಗೋಪುರ ಅಂತ ತಗೊಳ್ಳೋಣ. ಈಗ ನಮಗೆ ಉನ್ನತ ಕೋನವು ಯಾವುದರಿಂದ, ಗೋಪುರದ ಪಾದದಿಂದ ಕಟ್ಟಡವೊಂದರ ಮೇಲ್ತುದಿಯನ್ನು ನೋಡಿದಾಗ, ಗೋಪುರದ ಪಾದ ಅಂತಂದು ಹೇಳಿದರೆ ಯಾವುದು, ನಮ್ಮದು ಸಿ. ಈ ಸಿನಿಂದ ಗೋ ಕಟ್ಟಡದ ಮೇಲ್ತುದಿ ಅಂದರೆ ಬಿ, ಇದನ್ನು ನೋಡಿದಾಗ ಎಷ್ಟು ಕೋನ ಉಂಟಾಗಿದೆ, ಮೂವತ್ತು ಡಿಗ್ರಿ ಕೋನ ಉಂಟಾಗಿದೆ. ಅದನ್ನು ಬರ್ಕೊಳ್ತೀನಿ. ಫಸ್ಟ್ ಬಂತು ಇಲ್ಲಿ ನೆಲವನ್ನು ತಗೊಳ್ಳೋಣ. ಹಾಗೆಯೇ ಇಲ್ಲಿದ್ದ ಉಂಟಾಗಿರ್ತಕ್ಕಂಥದ್ದು ಅಂದರೆ ಸಿನಿಂದ ಬಿಗೆ ಉಂಟಾಗಿರ್ತಕ್ಕಂಥ ತುದಿ, ಇದು ನಮಗೆ ಎಷ್ಟು ಡಿಗ್ರಿ ಉಂಟಾಗಿದೆ ಅಂತ ಕೊಟ್ಟಿದ್ದಾನೆ, ಮೂವತ್ತು ಡಿಗ್ರಿ ಉಂಟಾಗಿರ್ತಕ್ಕಂಥದ್ದು. ಅದಾದಮೇಲೆ ಏನಿದೆ, ಕಟ್ಟಡದ ಪಾದದಿಂದ ಅಂದರೆ ಎ ಇಂದ ಎ ಇಂದ ಗೋಪುರದ ಮೇಲ್ತುದಿಗೆ ಅಂದರೆ ಡಿಗೆ ಉಂಟಾಗಿರ್ತಕ್ಕಂಥ ಉನ್ನತ ಕೋನ ಎಷ್ಟು ಡಿಗ್ರಿ, ಅರವತ್ತು ಡಿಗ್ರಿ ಇದೆ. ಅಂದರೆ ಕಟ್ಟಡದ ಮೇಲ್ತುದಿಗೆ ಅದಕ್ಕೆ ಉಂಟಾಗಿರ್ತಕ್ಕಂಥ ಕೋನವನ್ನು ತಗೊಳ್ಳೋಣ.
ಇದು ನಮಗೆ ಉಂಟಾಗಿರ್ತಕ್ಕಂಥ ಎಷ್ಟು ಡಿಗ್ರಿ ಉಂಟಾಗಿರ್ತಕ್ಕಂಥದ್ದು? ಅರವತ್ತು ಡಿಗ್ರಿ ಉಂಟಾಗಿರ್ತಕ್ಕಂಥದ್ದು. ಇದು ನಮಗೆ ಕೊಟ್ಟಿರೋದು. ಈಗ ಗೋಪುರದ ಎತ್ತರ ಐವತ್ತು ಮೀಟರ್, ಇದರ ಅಳತೆ ಕೊಟ್ಟಿದ್ದಾನೆ ನಮಗೆ. ಗೋಪುರದ ಅಳತೆ ಎಷ್ಟು ಕೊಟ್ಟಿದ್ದಾನೆ? ಐವತ್ತು ಮೀಟರ್ ಕೊಟ್ಟಿದ್ದಾನೆ. ಕಟ್ಟಡದ ಎತ್ತರ ನಮಗೆ ಗೊತ್ತಿಲ್ಲ, ಅದನ್ನು ಹೆಚ್ ಅಂತ ಇಟ್ಕೊಳ್ಳೋಣ. ಈಗ ನಾವು ತಗೋಬೇಕಾಗಿರ್ತಕ್ಕಂಥದ್ದು ಕಟ್ಟಡದ ಎತ್ತರ ಕಂಡುಹಿಡಿಬೇಕು ಅಂದರೆ ಫಸ್ಟು ಎ ಸಿ ಅಳತೆಯನ್ನು ಕಂಡುಹಿಡ್ಕೊಳ್ಳೋಣ. ಯಾಕೆ ಅಂತಂದು ಹೇಳಿದರೆ ಎ ಸಿ ಪಾದ ಎ ಬಿ ಸಿ ಕಟ್ಟಡಕ್ಕೂ ಬರುತ್ತೆ, ಗೋಪುರಕ್ಕೂ ಬರುತ್ತೆ. ಅದರಿಂದ ಇಲ್ಲಿ ಫಸ್ಟ್ ಬಂತು ಸಿಕ್ಸ್ಟಿ ಡಿಗ್ರಿ ಅಳತೆಯಲ್ಲಿ ಎ ಸಿ ಡಿ ಈ ತ್ರಿಭುಜವನ್ನು ತಗೊಳ್ಳೋಣ. ಆ ತ್ರಿಭುಜ ತಗೊಂಡ್ರೆ ಅರವತ್ತು ಡಿಗ್ರಿಯ ಪಾದಕ್ಕೆ ಉಂಟಾಗಿರೋದ್ರಿಂದ ಇದನ್ನು ಪಾರ್ಶ್ವಬಾಹು, ಹಾಗೆಯೇ ಇದನ್ನು ಅಭಿಮುಖ ಬಾಹು. ಈ ಕಡೆ ಕೋನ ತಗೊಂಡಾಗ ಇದು ಅಭಿಮುಖ ಬಾಹು. ಈಗ ಫಸ್ಟ್ ಬಂತು ಚಿತ್ರ ತಗೊಂಡ್ರೆ ಯಾವುದಿದೆ ಕೊಟ್ಟಿರ್ತಕ್ಕಂಥದ್ದು? ಗೋಪುರದ ಎತ್ತರ is equal to C D ಐವತ್ತು ಮೀಟರ್. ಹಾಗೆಯೇ ಇನ್ನು ಉಳಿದಿರ್ತಕ್ಕಂಥದ್ದು ಬಿ ಎ ಬಿ ಅಂದರೆ ಕಟ್ಟಡದ ಎತ್ತರ A B is equal to H metre ಅಂತ ಇಟ್ಕೊಳ್ಳೋಣ. ಹಾಗೆಯೇ ಎ ಸಿ ಅಳತೆ ಫಸ್ಟ್ ಕಂಡುಹಿಡ್ಕೊಳ್ಳೋಣ. ಎ ಸಿ ಅಳತೆನೂ ಕೂಡ ನಮಗೆ ಗೊತ್ತಿಲ್ಲ, ಅದರಿಂದ ಮಾಡ್ಕೊಳ್ಳೋಣ. ಫಸ್ಟ್ ಬಂತು ಎ ಸಿ ಡಿ ತಗೊಳ್ಳೋಣ. ತ್ರಿಭುಜ ಎ ಸಿ ಡಿಯಲ್ಲಿ ಇದು ನಮಗೆ ಉಂಟಾಗಿರ್ತಕ್ಕಂಥ ಕೋನ, ಈ ಕಡೆ ತ್ರಿಭುಜಕ್ಕೆ ಇದು ಲಂಬ ಕೋನ, ಈ ಕಡೆ ತ್ರಿಭುಜಕ್ಕೆ ಇದು ಲಂಬ ಕೋನ. ಅಲ್ಲಿಗೆ C D by A C, C D ಅಭಿಮುಖ ಬಾಹು, ಇದು ಪಾರ್ಶ್ವ ಬಾಹು. ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅಂದರೆ Pandit Badrinath Prasad R R Bole sine cos tan ಅಂದರೆ ನಮಗೆ ಟ್ಯಾನ್ ಟೀಟಾ ಸಿಗುತ್ತೆ. ಟ್ಯಾನ್ ಎಷ್ಟು ಡಿಗ್ರಿ? Sixty degree.
ಅಲ್ಲಿಗೆ ಸಿ ಡಿಯ ಅಳತೆ, ಸಿ ಡಿ ಅಳತೆ ಕೊಟ್ಟಿದ್ದಾನೆ. ಎಷ್ಟು ಮೀಟರ್ ಇರ್ತಕ್ಕಂಥದ್ದು? ಐವತ್ತು ಮೀಟ್ರು. ಎ ಸಿ ಅಳತೆ ಗೊತ್ತಿಲ್ಲ. Tan sixty degree is equal to root three, tan sixty ಅಳತೆ. ಈಗ ಓರೆ ಗುಣಾಕಾರ ಮಾಡಿದರೆ A C root three is equal to ಐವತ್ತು. ಅಲ್ಲಿಗೆ ಎ ಸಿ ಅಳತೆ ಬೇಕು. A C is equal to fifty by root three. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಆಮೇಲೆ ಎ ಸಿಯನ್ನು ಕಂಡುಹಿಡ್ಕೊಳ್ಳೋಣಂತೆ. ಈಗ ನೆಕ್ಸ್ಟ್ ಒಂದು ತ್ರಿಭುಜ ತಗೊಳ್ಳೋಣ. ನೆಕ್ಸ್ಟ್ ಒಂದು ತ್ರಿಭುಜ ಯಾವುದು? ತ್ರಿಭುಜ ಎ ಬಿ ಸಿಯಲ್ಲಿ ಯಾವುದಿರ್ತಕ್ಕಂಥದ್ದು? A B by A C is equal to, ಇದು ಕೂಡ ಅಷ್ಟೇ, ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅಂದರೆ ಯಾವ್ದು ಬರುತ್ತೆ? Tan theta. ಅಲ್ಲಿಗೆ ಎ ಬಿಯ ಅಳತೆ, ಎ ಬಿ ಅಳತೆ ಗೊತ್ತಿಲ್ಲ ನಮಗೆ, ಅದನ್ನು ಹೆಚ್ ಅಂತ ಇಟ್ಕೊಳ್ಳೋಣ, ಇದನ್ನು ಎ ಸಿ ಅಂತ ತಗೊಳ್ಳೋಣ, ಇದು ಟ್ಯಾನ್ ತರ್ಟಿ ಡಿಗ್ರಿ. ಅಲ್ಲಿಗೆ H by A C is equal to tan thirty ಅಂದರೆ ರೂಟ್ ತ್ರೀ. ಅಲ್ಲಿಗೆ ಓರೆ ಗುಣಾಕಾರ ಮಾಡಿದರೆ A C is equal to H root three ಆಯಿತು. ಇದನ್ನು ಎರಡು ಅಂತ ತಗೊಳ್ಳೋಣ. ನೋಡಿ, A C fifty root three, A C H root three, ಒಂದು ಮತ್ತು ಎರಡನ್ನು ಹೋಲಿಕೆ ಮಾಡಿಕೊಳ್ಳೋಣ. ಒಂದು ಮತ್ತು ಎರಡರಿಂದ ಏನಾಯಿತು? ಫಸ್ಟ್ ಬಂತು fifty root three is equal to ಇದು H root three. H root three ಆದರೆ ನಮಗೆ ಬೇಕಾಗಿರೋದು ಹೆಚ್ ಬೆಲೆ ಬೇಕು. ಅದರಿಂದ fifty by root three into root three is equal to ಎಷ್ಟಾಗುತ್ತೆ? Fifty by root three into root three ಅಂದರೆ root three whole square is equal to ಐವತ್ತು ಬೈ ಮೂರಾಯಿತು. ಅಂದರೆ ಕಟ್ಟಡದ ಎತ್ತರ ಎಚ್ is equal to ಐವತ್ತನ್ನು ಮೂರರಿಂದ ಭಾಗಿಸಿ, ಐವತ್ತು ಮೂರ ಒಂದೇ ಮೂರು ಎರಡು ಮೂರಾರ್ಲೆ ಹದಿನೆಂಟು, ಅಂದರೆ ಎರಡು ಉಳಿತು, ಇನ್ನೇನು ಭಾಗ ಆಗಲ್ಲ. ಅದರಿಂದ ಹದಿನಾರು ಟೂ ಬೈ ತ್ರೀ ಮೀಟರ್. ಇದು ನಮ್ಮದು ಕಟ್ಟಡದ ಎತ್ತರ ಆಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ನಿಮಗೆ ಒಂಬತ್ತನೇ ಲೆಕ್ಕಯ ಉತ್ತರ ಆಗಿರ್ತಕ್ಕಂಥದ್ದು. ಹಾಗೆಯೇ ಇದನ್ನು ಹೇಗೆ ಮಾಡೋದು ಅಂತಂದೇಳಿ ನಿಮಗೆ ಹೇಳಿದ್ದೀನಿ. ಅದರ ಜೊತೆಗೆ ಭಾಳ ಈಸಿ ಇರ್ತಕ್ಕಂಥದ್ದು, ನಮಗೆ ಚಿತ್ರವನ್ನು ಕರೆಕ್ಟಾಗಿ ಬರ್ಕೊಂಡ್ಬಿಟ್ವಿ ಅಂದರೆ ಅರ್ಧ ಲೆಕ್ಕ ನಮಗೆ ಮುಗಿದಾಗುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.